ಶುಬ್ರವೇಷ್ಠೀ ರಾಮಸ್ವಾಮಯ್ಯ ಸೀತಾರಾಮ ಶರ್ಮ ಅನ್ನೋದು ಕನ್ನಡದ ಹೆಸರಾಂತ ನಿರ್ದೇಶಕರ ಹೆಸರು. ಆದರೆ ಅವರು ನಮಗೆ ಯಾವ ಹೆಸರಿನಿಂದ ಚಿರಪರಿಚಿತರು ಅಂತ ಉತ್ತರವನ್ನು ನೋಡೋಣ. ಕನ್ನಡ ಚಿತ್ರರಂಗ ಕಂಡ ಅದ್ವಿತೀಯ ಸೃಜನಶೀಲ ನಿರ್ದೇಶಕರಲ್ಲಿ ಅಗ್ರಗಣ್ಯರು ನಮ್ಮ ಹೆಮ್ಮೆಯ ಪುಟ್ಟಣ್ಣ ಕಣಗಾಲ್ ಅವರು. ಅವರ ಮೂಲ ಹೆಸರೇ ಶುಬ್ರವೇಷ್ಠೀ ರಾಮಸ್ವಾಮಯ್ಯ ಸೀತಾರಾಮ್ ಶರ್ಮ. ಸಿನಿಮಾ ರಂಗಕ್ಕೆ ಬಂದ ಮೇಲೆ ಪುಟ್ಟಣ್ಣ ಅವರೇ ಈ ಉದ್ದದ ಹೆಸರನ್ನ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅಂತ ಬದಲಾಯಿಸಿಕೊಂಡ್ರು. ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಹೀಗೆ ಎಲ್ಲದರಲ್ಲೂ ತಮ್ಮನ್ನ ತೊಡಗಿಸಿಕೊಂಡು ಕನ್ನಡ ಸಿನಿಮಾ ರಂಗಕ್ಕೆ ಹೊಸ ರೂಪ ಕೊಟ್ಟವರು. ಕನ್ನಡದಲ್ಲಷ್ಟೇ ಅಲ್ಲ, ಹಿಂದಿ, ಮಲಯಾಳಂ ಭಾಷೆಗಳಲ್ಲಿ ಇವರು ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಕಣಗಾಲ್ ಇವರ ಊರು. ತಂದೆ ರಾಮಸ್ವಾಮಯ್ಯ ಹಾಗೂ ತಾಯಿ ಸುಬ್ಬಮ್ಮ. ಆರಂಭದ ದಿನಗಳಲ್ಲಿ ಜೀವನ ನಡೆಸಲು ಇವರು ಟೀಚರ್, ಸೇಲ್ಸ್ಮನ್, ಕೊನೆಗೆ ಕ್ಲೀನರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರು ಬಿ ಆರ್ ಪಂತುಲು ಅವರ ಸಹಾಯಕ ನಿರ್ದೇಶಕರಾಗಿ ಹಾಗೂ ಅವರ ಕಾಲು ಚಾಲಕರ ಚಾಲಕರಾಗಿ ಕೆಲಸ ಮಾಡಲು ಆರಂಭಿಸಿದಾಗ ಚಿತ್ರ ತಂಡದೊಳಗಿನ ಅವರ ಒಡನಾಟ ಶುರುವಾಯಿತು. ಬಿ ಆರ್ ಪಂತುಲು ಅವರು ಪುಟ್ಟಣ್ಣ ಅವರನ್ನ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಡೈಲಾಗ್ ಕೋಚ್ ಆಗಿ ಬಡ್ತಿ ನೀಡ್ತಾರೆ. ನಂತರದ ದಿನಗಳಲ್ಲಿ ಪದ್ಮಿನಿ ಪಿಕ್ಚರ್ಸ್ನ ಸಹಾಯಕ ನಿರ್ದೇಶಕರಾಗಿ ಬಡ್ತಿ ಪಡೆದು ಸಹಾಯಕ ನಿರ್ದೇಶಕರಾಗಿ ಅವರ ಮೊದಲ ಚಿತ್ರ ರತ್ನಗಿರಿ ರಹಸ್ಯ ಅನ್ನುವಂಥದ್ದು. ಈ ಒಂದು ಪುಟ್ಟಣ್ಣ ಅವರ ಸಾಹಸಗಾಥೆ ಭಾರಿ ದೊಡ್ಡದಾಗಿದೆ. ಸ್ವತಂತ್ರವಾಗಿ ಪೂರ್ಣ ಪ್ರಮಾಣದಲ್ಲಿ ನಿರ್ದೇಶಿಸಿದ ಮೊದಲ ಸಿನಿಮಾ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವರ ಮಲಯಾಳಂ ಚಲನಚಿತ್ರ School Master ಅನ್ನುವಂಥದ್ದು. ಅದು ಅವರ ಮಾರ್ಗದರ್ಶಕ ಬಿ ಆರ್ ಪಂತುಲು ಅವರ ಸಿನಿಮಾದ ರೀಮೇಕ್ ಕೂಡ ಆಗಿತ್ತು. ಪುಟ್ಟಣ್ಣ ಅವರು ಕಾದಂಬರಿ ಆಧಾರಿತ ಚಿತ್ರಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ರು. ತ್ರಿವೇಣಿಯವರ ಬೆಕ್ಕಿನ ಕಣ್ಣು ಕಾದಂಬರಿ ಆಧಾರಿತ ಪೂಚಕ್ಕನ್ನಿ ಅನ್ನುವಂತಹ ಮಲಯಾಳಂ ಸಿನಿಮಾನ ಮೊಟ್ಟ ಮೊದಲನೇ ಬಾರಿಗೆ ನಿರ್ದೇಶನ ಮಾಡ್ತಾರೆ. ನಿರ್ದೇಶಕರಾಗಿ ಪುಟ್ಟಣ್ಣ ಅವರ ಮೊದಲ ಕನ್ನಡ ಚಿತ್ರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮೂಡಿಬಂದ ಬೆಳ್ಳಿ ಮೋಡ. ಅವರ ಕೊನೆಯ ಚಿತ್ರ ಸಾವಿರ ಮೆಟ್ಟಲು. ಇದು ಅವರ ಜೀವಿತಾವಧಿಯಲ್ಲಿ ಬಿಡುಗಡೆ ಆಗಲೇ ಇಲ್ಲ. ಹಿಂದಿಯಲ್ಲಿ ತೆರೆಕಂಡ ಹಮ್ ಪಾಂಚ್, ಜಹರೀಲಾ ಇನ್ಸಾನ್ ಹಾಗೂ ಮಲಯಾಳಂನಲ್ಲಿ ಕಳಂಗು ಕಟ್ಟಿಯ ತಂಗಂ, ಮೇಯರ್ ನಾಯರ್, ಪೂಚಕ್ಕಣ್ಣಿ, ಸ್ವಪ್ನಭೂಮಿ ಇವರು ನಿರ್ದೇಶಿಸಿದ ಸಿನಿಮಾಗಳು. ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳಿವೆ. ಅದರಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಬೆಳ್ಳಿ ಮೋಡ, Gejje Pooje, Sharapanjara, ಕರುಳಿನ ಕರೆ, ಸಾಕ್ಷಾತ್ಕಾರ, Edakallu Guddada Mele, ಉಪಾಸನೆ, ಬಿಳಿ ಹೆಂಡತಿ, ನಾಗರಹಾವು, ಪಡವಾರಹಳ್ಳಿ ಪಾಂಡವರು, ಅಮೃತಗಳಿಗೆ ಋಣಮುಕ್ತರು, ಬಾಬಾ ಇನ್ನೂ ಸಾಕಷ್ಟಿದಾವೆ. ಒಟ್ಟು ಇಪ್ಪತ್ನಾಲ್ಕು ಸಿನಿಮಾಗಳನ್ನ ಅವ್ರು ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದನ್ನು ಮಾತ್ರ ನಾನಿಲ್ಲಿ ಹೇಳಿದ್ದೀನಿ.
ಪುಟ್ಟಣ್ಣ ಅವರು ಚಿಕ್ಕ ವಯಸ್ಸಿನಲ್ಲಿ ನಾಗಲಕ್ಷ್ಮಿ ಅವರನ್ನ ವಿವಾಹ ಆಗ್ತಾರೆ ಮತ್ತು ಅವರಿಗೆ ಐದು ಮಕ್ಕಳಿದ್ರು. ಆದಾಗ್ಯೂ ಅವರು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಪ್ರಮುಖ ನಟಿ aarathi ಯವರನ್ನ ಪ್ರೀತಿಸಿ ವಿವಾಹವಾಗ್ತಾರೆ. ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ ಮಗಳು ಯಶಸ್ವಿನಿ. ಕೆಲ ವ್ಯತ್ಯಾಸಗಳಿಂದ ಪುಟ್ಟಣ್ಣ ಹಾಗೂ aarathi ಬೇರ್ಪಟ್ಟರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪುಟ್ಟಣ್ಣ ಅವರ Ranganayaki ಸಿನಿಮಾ ವಿಮರ್ಶಾತ್ಮಕ ಮೆಚ್ಚುಗೆಯನ್ನು ಗಳಿಸಿದ್ರು ಕೂಡ ನಿರೀಕ್ಷಿಸಿದಷ್ಟು ಹಣವನ್ನ ಮಾಡೋಕ್ಕಾಗಲಿಲ್ಲ. ಜೊತೆಗೆ aarathi ಅವರಿಂದ ಬೇರೆಯಾದದ್ದು ಅವರ ಆರೋಗ್ಯದ ಮೇಲೆ ಅಗಾಧವಾದಂಥ ಪರಿಣಾಮವನ್ನು ಬೀರ್ತು. ಸಾವಿರದ ಒಂಬೈನೂರ ಎಂಬತ್ತರ ಉತ್ತರಾರ್ಧದಿಂದ ಸಾವಿರದ ಒಂಬೈನೂರ ಐವತ್ತೆರಡರ ಮಧ್ಯದವರೆಗೆ ಹದಿನಾಲ್ಕು ತಿಂಗಳ ಕಾಲ ಅವರಿಗೆ ಯಾವುದೇ ಕೆಲಸನೇ ಇರಲಿಲ್ಲ. ಬ್ಲಾಕ್ ಬಸ್ಟರ್ ಚಲನಚಿತ್ರಗಳಲ್ಲಿ ಶ್ರೀನಾಥ್ ಅವರು ಅವರಿಗೆ ಸಹಾಯ ಮಾಡಲಿಕ್ಕೆ ನಿಂತರು. Maanasa Sarovara ಸಿನಿಮಾ ಮಾಡಿದ್ರು. ಇದು ಹಿಟ್ಟಾಗಿ ಪುಟ್ಟಣ್ಣ ಅವರು ಮತ್ತೆ ಹೊಸ ಹುಮ್ಮಸ್ಸಿನಿಂದ ತಮ್ಮ ಪಯಣವನ್ನ ಆರಂಭಿಸ್ತಾರೆ. ತಮಿಳು ನಿರ್ದೇಶಕ ಭಾರತಿರಾಜ್ ಇವರ ಬಳಿ ಕೆಲಸ ಮಾಡಿದವರು. ಹೆಸರಾಂತ ನಿರ್ದೇಶಕ ಕೆ ಬಾಲಚಂದರ್ ಅವರು ತಮ್ಮ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಪಡೆದಾಗ ತಮ್ಮ ಸಂದರ್ಶನದಲ್ಲಿ ಪುಟ್ಟಣ್ಣ ಅವರು ನನ್ನ ಗುರುಗಳು ಅಂತ ಕೂಡ ಹೇಳಿದ್ದಾರೆ. ಹಾಡುಗಳನ್ನ ಚಿತ್ರಿಸುವುದರಲ್ಲಿ ಪುಟ್ಟಣ್ಣ ಅವರದು ಎತ್ತಿದ ಕೈ. ಸಾಮಾನ್ಯವಾಗಿ ಅವರ ಚಲನಚಿತ್ರಗಳಲ್ಲಿ ನಾಲ್ಕರಿಂದ ಐದು ಹಾಡುಗಳಿದ್ದೇ ಇರುತ್ತೆ. ಹಾಡಿನ ಚಿತ್ರೀಕರಣಕ್ಕೆ ಸಂಬಂಧಿಸಿದಂತೆ ಅದರ ಬಣ್ಣ, ಚಿತ್ರೀಕರಿಸುವ ವಿಧಾನ ಹಾಗೂ ಆಂಗಲ್ಗಳು ಇದರ ಬಗ್ಗೆ ಅವರಿಗೆ ಅಗಾಧವಾದ ಜ್ಞಾನ ಇತ್ತು. ಹಾಡಿಗೆ ಸ್ಥಳಗಳು ಮತ್ತು ವೇಷಭೂಷಣಗಳ ಆಯ್ಕೆಯಲ್ಲಿ ತುಂಬಾ ರಿಜಿಡ್ ಆದಂಥ ವ್ಯಕ್ತಿ ಪುಟ್ಟಣ್ಣ ಅವರು. ಹಾಡುಗಳು ಸಾಮಾನ್ಯವಾಗಿ ಚಿತ್ರದಲ್ಲಿ ಹೇಳಲಾಗದ ಮನಸ್ಥಿತಿಯನ್ನ ಪ್ರತಿಬಿಂಬಿಸ್ತವೆ ಅನ್ನೋದು ಅವರ ವಾದ. ತಂತ್ರಜ್ಞಾನದಲ್ಲೂ ಕೂಡ ಸಾಕಷ್ಟು ಪ್ರಯೋಗವನ್ನು ಮಾಡಿದ್ರು. ನಾಗರಹಾವು ಸಿನಿಮಾದಲ್ಲಿ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಹಾಡನ್ನ ಸ್ಲೋ ಮೋಷನ್ ಅಲ್ಲಿ ಚಿತ್ರೀಕರಣ ಮಾಡಿದ್ದು ಭಾರತದಲ್ಲೇ ಮೊಟ್ಟ ಮೊದಲ ಪ್ರಯೋಗ. ನಂತರ ಈ ಪ್ರಯೋಗವನ್ನ ಸಾಕಷ್ಟು ಸಿನಿಮಾಗಳಲ್ಲಿ ಅನುಕರಣೆ ಮಾಡಲಾಯಿತು. ಆದರೂ ಕೂಡ ಪುಟ್ಟಣ್ಣ ಅವರು ಮೊಟ್ಟ ಮೊದಲು ಈ ಒಂದು ಪ್ರಯತ್ನವನ್ನ ಮಾಡಿದ್ದು. ಅವರ ಚಿತ್ರಗಳ ಮೂಲಕ ಹೊಸ ಕಲಾವಿದರು ಬೆಳಕಿಗೆ ಬಂದರು. ಕಲ್ಪನಾ, aarathi, ಲೀಲಾವತಿ, ಜಯಂತಿ, ಪದ್ಮಾವಾಸಂತಿ, ಅಪರ್ಣಾ, ಶ್ರೀನಾಥ್, ರಜನಿಕಾಂತ್, ವಿಷ್ಣುವರ್ಧನ್, ಅಂಬರೀಶ್, ಜೈ ಜಗದೀಶ್, ಚಂದ್ರಶೇಖರ್, ಗಂಗಾಧರ್, ಶಿವರಾಮ್, ವಜ್ರಮುನಿ, ಶ್ರೀಧರ್, ರಾಮಕೃಷ್ಣ ಮುಂತಾದ ಅನೇಕ ನಟರಿಗೆ ಅವರು ವೇದಿಕೆಯನ್ನ ಕಲ್ಪಿಸಿಕೊಟ್ರು. ಪುಟ್ಟಣ್ಣ ಅವರು ಮೂರು ರಾಷ್ಟ್ರೀಯ ಪ್ರಶಸ್ತಿಗಳನ್ನ, ಮೂರು ಫಿಲಂಫೇರ್ ಪ್ರಶಸ್ತಿಗಳನ್ನ ಹಾಗೂ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯವು ಚಲನಚಿತ್ರ ನಿರ್ದೇಶಕರು ಮತ್ತು ವಿವಿಧ ವ್ಯಕ್ತಿಗಳನ್ನ ಪುಟ್ಟಣ್ಣ ಕಣಗಾಲ್ ಅನ್ನುವಂಥ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವ ಮಾಡುವುದು ಕೂಡ ಒಂದು ದೊಡ್ಡ ಹೆಗ್ಗಳಿಕೆ.
Masanada Hoovu ಸಿನಿಮಾ ತಯಾರಿಕೆ ಹಂತದಲ್ಲಿದ್ದಾಗ ಜೂನ್ ಐದು ಸಾವಿರದ ಒಂಬೈನೂರ ಎಂಬತ್ತೈದರಂದು ಚೆನ್ನೈನಲ್ಲಿ ಇವರು ನಮ್ಮನ್ನ ಬಿಟ್ಟಗಲ್ತಾರೆ. ಅರ್ಧ ಚಿತ್ರೀಕರಣಗೊಂಡ Masanada Hoovu ಚಿತ್ರದ ಉಳಿದ ಭಾಗವನ್ನ ಪುಟ್ಟಣ್ಣನವರ ಶಿಷ್ಯರಾದ ಕೆ ಎಸ್ ಎಲ್ ಸ್ವಾಮಿಯವರು ಪೂರ್ತಿ ಮಾಡ್ತಾರೆ. ಎಪ್ಪತ್ತರ ದಶಕದಲ್ಲಿ ಅವರು ತೊಡಗಿಸಿಕೊಂಡಿದ್ದ ಸಾವಿರ ಮೆಟ್ಟಿಲು ಚಿತ್ರವನ್ನು ಅದರ ನಿರ್ಮಾಪಕರಾದ ಡಿ ಬಿ ಬಸವೇಗೌಡರು ಪೂರ್ಣಗೊಳಿಸಿದರು. ಒಬ್ಬ ನಿರ್ದೇಶಕನ ಎರಡು ಅಪೂರ್ಣ ಚಿತ್ರಗಳು ನಿಧನಾನಂತರ ಪೂರ್ಣಗೊಂಡದ್ದು ಒಂದು ದಾಖಲೆನೇ ಸರಿ. ಪುಟ್ಟಣ್ಣ ಕಣಗಾಲ್ ಅವರ ಹೆಸರಿನಲ್ಲಿ ಜಯನಗರದಲ್ಲಿ ಸ್ಥಾಪನ ಸ್ಥಾಪಿಸಲಾಗಿದ್ದಂತಹ ಪುಟ್ಟಣ್ಣ ಥಿಯೇಟರ್ ನವೀಕರಣದ ಹೆಸರಲ್ಲಿ ಎರಡು ಸಾವಿರದ ನಾಲ್ಕರಿಂದ ಬಾಗಿಲಾಕೊಂಡಿದೆ. ಥಿಯೇಟರ್ ಜಾಗದಲ್ಲಿ ಕಾಂಪ್ಲೆಕ್ಸ್ ತಲೆ ಎತ್ತಿ ನಿಂತಿದೆ. ಪುಟ್ಟಣ್ಣ ಅವರ ಪುತ್ರ ರಾಮು ಕಣಗಾಲ್ ಕಣಗಾಲ್ ನೃತ್ಯಾಲಯ ಅನ್ನೋ ಹೆಸರಿನಲ್ಲಿ ನಾಟ್ಯ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಒಲವೇ ಜೀವನ ಸಾಕ್ಷಾತ್ಕಾರ, ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ಪಂಚಮ ವೇದ ಪ್ರೇಮದ ನಾದ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಸ್ನೇಹದ ಕಡಲಲ್ಲಿ ನೆನಪಿನ ಡೋಣಿಯಲಿ Maanasa Sarovara. ಎಷ್ಟು ಒಳ್ಳೆ ಹಾಡುಗಳಲ್ವಾ? ಈ ಹಾಡುಗಳನ್ನು ಕೇಳುವಾಗಲೆಲ್ಲ ಪುಟ್ಟಣ್ಣ ನೆನಪಾಗ್ತಾರೆ. ಈ ಹಾಡಿನ ದೃಶ್ಯಗಳು ನಮ್ಮ ಮನಃಪಟಲದ ಮುಂದೆ ಹಾದು ಹೋಗ್ತವೆ. ಅಂತಹ ದೃಶ್ಯಗಳನ್ನು ನಮ್ಮ ಮುಂದಿಟ್ಟು ಮರೆಯಲಾದ ಅನುಭೂತಿಯನ್ನ ನೀಡಿ ನಮ್ಮೆಲ್ಲರ ಮನರಂಜನೆಗೆ ಕಾರಣರಾದ ಪುಟ್ಟಣ್ಣ ಕಣಗಾಲ್ ನಮ್ಮೊಡನೆ ಇಲ್ಲದೇ ಇದ್ರೂ ಕೂಡ ಅವರ ಸಿನಿಮಾಗಳು ಅವರ ಇರವನ್ನ ಅಜರಾಮರಗೊಳಿಸಿವೆ.